ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಸರ್ ನಮಸ್ಕಾರ.
ನಮಸ್ಕಾರ.
ಆ, ನಿಮ್- ಆ, ಪ್ರಮುಖವಾಗಿ ನಿಮ್ಮನ್ನು ಮಾತಾಡಿಸೋ ಉದ್ದೇಶ ಏನು ಅಂದ್ರೆ, ಈವಾಗ ನಡೀತಿರೋ ಪ್ರಕ್ರಿಯೆ ಏನು ಅಂದ್ರೆ ನಗರಸಭಾ ಅಧ್ಯಕ್ಷರ ಸ್ಥಾನ ಕೊಳ್ಳೇಗಾಲ ಇದು ಇರೋಂತ ಕೊನೆಯ ಅವಧಿ ಒಂದು ಒಂದು ವರ್ಷ ಅಥವಾ ನಾಲ್ಕು ನಾಲ್ಕು ತಿಂಗಳೇನೋ ಇರಬಹುದಷ್ಟೇ.
ನಮಸ್ಕಾರ. ಹೌದು
ಇಷ್ಟರಲ್ಲಿ ಕೊನೆ ಮೂಮೆಂಟ್ ಅಲ್ಲಿ ಈ ಕೆಟಗರಿ ಬಂದಿದೆ. ನಗರಸಭಾ ಆಡಳಿತ ಪರಿಪೂರ್ಣ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಸ್ ಸಿ ಮಹಿಳೆ ಅವಕಾಶ ಇರೋದ್ರಿಂದ ಆ, ಈ ಮುರುಗುಂಡ ನಿಮ್ಮ ವಾರ್ಡಲ್ಲಿ ನೀವು ಕೂಡ ಈ ಇದರಲ್ಲಿ ಶ್ರೀಮತಿ ಪುಷ್ಪಲತಾ ಶಾಂತರಾಜ್ ಅವರ ಪ್ರಬಲ ಆಕಾಂಕ್ಷಿ ಅಂತ ನಾನು ಕೇಳ್ಪಟ್ಟೆ ಸರ್. ಹಾಗಾಗಿ ತಮ್ಮನ್ನು ಮಾತಾಡಿಸ್ತಾ ಇದ್ದೀನಿ ಅವರ ಪತಿಯಾಗಿ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ ತಾವು?
ಸರ್, ನಾನು ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯನಾಗಿ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ಅನ್ಯ ಪಕ್ಷದವರನ್ನೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಸೋ ದಿಕ್ಕಿನಲ್ಲಿ ನನ್ನ ಒಂದು ಪ್ರಯತ್ನ ಸಂಪೂರ್ಣವಾಗಿ ಪಕ್ಷದ ಪರವಾಗಿರುತ್ತದೆ. ನಾನು ಈಗಾಗಲೇ ಪಕ್ಷದ ಎಲ್ಲ ವರಿಷ್ಠರನ್ನು ಭೇಟಿ ಮಾಡಿದ್ದೇನೆ. ನಮ್ಮ ಪಕ್ಷದ ಹೈಕಮಾಂಡು ಈಗಾಗಲೇ ನನಗೆ ನಿಮಗೆ ನಗರಸಭೆ ಅಧ್ಯಕ್ಷ ಸ್ಥಾನದಲ್ಲಿ ಎರಡು ಬಾರಿ ವಂಚಿತರಾಗಿರೋದ್ರಿಂದ ಈ ಬಾರಿ ನಿಮಗೊಂದು ಅವಕಾಶ ಕೊಡೋದಕ್ಕೆ ನಾವೆಲ್ಲ ಕೂತು ಮಾತಾಡ್ತೇವೆ, ಒಳ್ಳೆ ನಿರ್ಧಾರ ಮಾಡ್ತೇವೆ, ಹಾಗಾಗಿ ನೀವು ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ ಸರ್. ಖಂಡಿತವಾಗೂ ನಾನು ಈ ಬಾರಿ ನಮ್ಮ ಪಕ್ಷದ ವರಿಷ್ಠರನ್ನು ಭೇಟಿಯಾದಾಗ ಅವರು ನಾ ನನ್ನ ಮಡದಿ ಶ್ರೀಮತಿ ಪುಷ್ಪಲತಾ ಶಾಂತರಾಜ್ ಅವರ ಪರವಾಗಿ ಹಿತವಚನಗಳನ್ನ ಹೇಳಿ ಕೆಲವು ಸಲಹೆಗಳನ್ನ ನೀಡಿರ್ತಾರೆ. ಹಾಗಾಗಿ ನಾನು ಅದೇ ದಿಕ್ಕಿನಲ್ಲಿ ಸಾಗ್ತಾ ಇರೋದ್ರಿಂದ ನಾನು ಪಕ್ಷದ ನಿರ್ದೇಶನ ಏನಿದೆ ಅದನ್ನ ಶಿರಸಾವಹಿಸಿ ನಾನು ಪಾಲಿಸ್ತೇನೆ. ನನಗೆ ಈ ಬಾರಿ ಖಂಡಿತವಾಗಿಯೂ ನಮ್ಮ ಪಕ್ಷದ ವರಿಷ್ಠರು ನನಗೆ ಅವಕಾಶವನ್ನ ನೀಡಿ ಕೊಳ್ಳೇಗಾಲದ ಪಟ್ಟಣದ ಅಭಿವೃದ್ಧಿಗೆ ನನ್ನನ್ನು ತೊಡಸ್ಕೊಳ್ಳೋಕೆ ಅವಕಾಶ ಮಾಡಿಕೊಡಲು ಈ ಮೂಲಕ ನಮ್ಮ ಪಕ್ಷದ ವರಿಷ್ಠರಲ್ಲಿ ಮತ್ತು ನಮ್ಮ ಶಾಸಕರಲ್ಲಿ, ಸಂಸದರಲ್ಲಿ, ಮಾಜಿ ಶಾಸಕರುಗಳಲ್ಲಿ ಹಾಗೂ ನಮ್ಮ ಪಕ್ಷದ ಮುಖಂಡರುಗಳಲ್ಲಿ ನಾನು ನನ್ನ ಕಳಕಳಿಯ ಮನವಿಯನ್ನು ಮಾಡ್ತೇನೆ.
ಪ್ರಮುಖವಾಗಿ ಏನ್ ಸರ್, ಉಪಾಧ್ಯಕ್ಷ ಸ್ಥಾನ ಜನರಲ್ ಇದೆ ಸರ್. ಆ, ಹಾಗಾಗಿ ಪಕ್ಷೇತರಗಳು ಒಂದು ಮೂರು ಜನ ನಾಲ್ಕು ಜನ ಗೆದ್ದಿರೋದ್ರಿಂದ ಅವ್ರ ನಿರ್ಧಾರಗಳು ನಿಮಗೆ ಪೂರಕವಾಗಿ ಮತ್ತು ಚುನಾವಣೆ ನಡೆದ್ರೆ ಶಾಸಕರ ಮತ, ಲೋಕಸಭಾ ಸದಸ್ಯರ ಮತ ಅಥವಾ ಮತ್ತು ನಿಮ್ಮ ಸದಸ್ಯರ ಬಲ ಮತ, ಇದು ಹೇಗಿದೆ ಸರ್ ಪರಿಸ್ಥಿತಿ ಈಗ ನಿಮ್ಮ ಮಾಹಿತಿ ಪ್ರಕಾರ?
ಹೌದು. ಈಗ ನಮ್ಮ ಪಕ್ಷದಲ್ಲಿ ನಾವು ಒಟ್ಟು ಇಪ್ಪತ್ತು ಜನ ಸದಸ್ಯರಿದ್ದೇವೆ. ಮೂವತ್ತು ಮೂರರ ಪೈಕಿ ಇಪ್ಪತ್ತು ಜನ ನಾವು ಕಾಂಗ್ರೆಸ್ ಪಕ್ಷದ ಸದಸ್ಯರಿದ್ದೇವೆ. ಹೇಗೆ ಅಂದರೆ ನಾವು ಹನ್ನೆರಡು ಜನ ಪಕ್ಷದ ಚಿಹ್ನೆಯಡಿ ಗೆದ್ದಿರ್ತಕ್ಕಂಥ ಸದಸ್ಯರು, ನಾಲ್ಕು ಜನ ನಮ್ಮ ಕಾಂಗ್ರೆಸ್ ಬೆಂಬಲಿತ ಪಕ್ಷೇತರ ಸದಸ್ಯರು ಹಾಗೂ ಬಿ ಎಸ್ ಪಿಯ ಇಬ್ಬರು ಸದಸ್ಯರು ಹಾಗೂ ಎಂ ಎಲ್ ಎ ಮತ್ತು ಎಂ ಪಿ ಎರಡೂ ಮತಗಳು ನಮಗೆ ದಕ್ಕೋದ್ರಿಂದ ಒಟ್ಟು ಒಟ್ಟಾರೆ ಮೂವತ್ತ್ ಮೂರರ ಪೈಕಿ ಇಪ್ಪತ್ತು ಮತಗಳು ನಮ್ಮ ಪರವಾಗಿದೆ. ಸಂಪೂರ್ಣವಾಗಿ ನಾವು ಗೆದ್ದೇ ಗೆಲ್ತೀವಿ. ಈ ಸಾರಿ ವರಿಷ್ಠ ತೀರ್ಮಾನ, ಯಾರಿಗ ಅವಕಾಶ ಇಲ್ಲ ಅವ್ರಿಗೆ ಅವಕಾಶ, ವಂಚಿತರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು ತೀರ್ಮಾನ ತಗೊಂಡಿದ್ದಾರೆ. ಹಾಗಾಗಿ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಯಾರೇ ಆದ್ರೂ ನಾನು ಸ್ವಾಗತ ಮಾಡ್ತೀನಿ. ಉಪಾಧ್ಯಕ್ಷ ಸ್ಥಾನನೂ ಕೂಡ ಕಾಂಗ್ರೆಸ್ ಪಾಲಾಗುತ್ತೆ ಅನ್ನೋದು ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ.
ಧನ್ಯವಾದಗಳು ಸರ್, ನನ್ನ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you.
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ.